ಊಟಕೊಂಡ ಪತ್ತಲ್ಲ ಮೆಟ್ಟಿಕೊಂಡ ಚಪ್ಪಲ್ಲ ನಿದ್ದೆ ಬಂದರೆ ಮಾರಿತಲ್ಲ ಬಂದ್ರೆ ನೋಡ ಸುತ್ತಮುತ್ತಲ ಅಮಾವಸೆ ಕರಿಗತ್ತಲ. ಓಣ್ಯಾಗ ಬಂದ ಮಂದಿ ಮೇಲೆ ನೋಡ ಗಾದಿ ಮೇಲೆ ನಿನ್ನ ಪಾದ ಒದ್ದಾಡತಿದ್ದ ಹೋರಿ ಒದ್ದಾಡತಿದ್ದ ನಿನ್ನ ಹೋರಿ. ಮಳೆಗಾಲ ಹೋದ ಚಳಿಗಾಲ ಬಂದ ಯಾವ ಹುಡುಗ ಮಕ್ಕಳಾದ ಕವೈತಿನಿ ಕಂಬಳ್ಯಾಗ ಕವೈತಿನಿ ಕಂಬಳ್ಯಾಗ. ನೇನೋ ಮೇ ಸಪನ ಸಪನೋ ಮೇ ಸಜನ ಸಜನ ಪೆ ದಿಲ್ ಆ ಗಯಾ ಸಜನ ಪೆ ದಿಲ್ ಆ ಗಯಾ ಸಜನ ಪೆ ದಿಲ್ ಆ ಗಯಾ. ಛೇ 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 ತಗೋಬಾರ್ದ್ರಿ ಒಟ್ಟ ಈ ಪ್ರೀತಿ ಹುಚ್ಚು ಒಟ್ಟ ನೆತ್ತಿಗೆ ತಗೋಬಾರ್ದು. ಒಂದ್ ನಮೂನಿ ಪ್ರೀತಿ ಮಾಡಿದ್ರೆ ಹೆಂಗಾಗತ್ತ ಗೊತ್ತಾ? ಕಿಚ್ಚನ್ಯಾಗ ಬಿದ್ದು ಒಂದ್ ನಮೂನಿ ಒದ್ದಾಡ್ದಂಗ ಆಗತ್ತ. ರಾತ್ರಿ ಮಕ್ಕೊಂಡ್ರ ನಿದ್ದೆ ಹತ್ತಂಗಿಲ್ಲ, ನಿದ್ದೆ ಹತ್ತಿದ್ರೆ ಎದ್ದೆದ್ದ ಬಡ್ದಂಗ ಆಗತ್ತ. ಎದ್ದಿ ಕುಂತ್ರ ಗುದ್ದಿ ಗುದ್ದಿ ಎಬ್ಬಸ್ದಂಗ ಆಗತ್ರಿ ನನ್ನ ಎದೆ ಗುಂಡಿಗೆ. ಹೆಂಗ ಮಾಡ್ಲ್ರಿ ಹಿಂಗಾದ್ರ? ಹಿಂಗ ಯಾಕಾಗತ್ತಂದ್ರ ನನಗೂ ಹೆವ್ವಣ ಹುಕ್ಕಿ ಎರಿಯಾಕತ್ತೈತಿ. ಅದಕ್ಕ ರೀ ಪಟ್ನ ಒಂದು ಹುಡುಗನ್ ನೋಡಿ ಗಂಟ್ ಹಾಕೋಬೇಕಂದ್ರ ಈ ದಾರಿಗೆ ಹೋದ್ರ ಮಾಸ್ತರ್ ಬರ್ತಾನ, ಈ ದಾರಿಗೆ ಹೋದ್ರ ನೀರ್ ಬಿಡು ನರ್ಶ ಅಂದ ಕೂಡಲೇ ನನ್ನಪ್ಪ ಆತ್ ನೋಡ್ರಿ ಅವನವನ ಪಿಂಡ್ರಿ. ಊರಾಗ ಒಟ್ಟ ನೀರ ಬಿಟ್ಟಿಲ್ಲ. ಇವ ನೀರ್ ಬಿಡ್ಲಾರ್ದಕ್ಕ ಕೊಡ ತಗೊಂಡು ನಾ ನೋಡಿದ್ರೆ ಓಣಿ ಓಣಿ ತಿರ್ಗೋದಾಗೈತಿ. ಓಣಿಗೆ ಹೋದ್ರ ಗಂಡಸರ ಸುಮ್ಮ ಇರ್ತಾವ, ಅವು ಇಲ್ರಿ ಬರೇ ಉಡಾಳ ಗಂಡಸರ ಅದಾವು. ಹಿಂಗಾದ್ರೆ ಹೆಂಗ್ರಿ ನಾ ನೀರ್ ತುಂಬುದು ಅಂತಿನ.
ಒತ್ತು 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 ಏ ಒತ್ತು ಒತ್ತು ಪೈಪ್ ಒತ್ತು. ಹಲೋ ಹಲೋ,
ಅಲ್ಲೇ ನಡ್ಬರ್ಕೈತ್ ನೋಡು ಆತು.
ಹಲೋ ಅಣ್ಣ,
ಏನಪ್ಪ ನಿಂದ?
ನಮ್ಮ ಓಣ್ಯಾಗ ನೀರ್ ಬರಲ್ಲ ಬಿಡ್ರು ಅಯ್ಯಪ್ಪ.
ನಮ್ಮ ಗಂಡಸ್ರಂದ್ರೆ ಆಗಿ ಬರಲ್ಲ ನಮ್ಗೆ. ಓನ್ಲಿ
ಎಣ್ಣ ಪೈಪ್ನಾಗ ಏನೋ ಅಡ್ಡ ಸಿಕ್ಕೊಂಡಿರ್ಬೇಕು ನೋಡು.
ಓ ಮಾವ,
ಏನ ಹುಡುಗಿ
ನಮ್ಮ ಓಣ್ಯಾಗ ನೀರ್ ಬಿಡ.
ಸದ್ದ ಬಂದ್ ನೋಡಿ, ಸದ್ದ ಎಲ್ಲಿ ಬರ್ಬೇಕ?
ಇಲ್ಲೇ ಬಾ ಓಣ್ಯಾಗ,
ಬಿಡ್ತ ನೋಡಿ, ಸದ್ದ ಬಿಡ್ತೀನಿ ಬಂದೀಗ, ಸದ್ದ ಅಲ್ಲಾರ ಬಂದೀಗ ಮತ್ತೆ ಅತ್ತಾಗ ಹೋಗ್ಬೇಡ. ಸದ್ದ ಬಂದ್ ನೋಡಿ, ಯಾವ ಮನೆ ಬರ್ಬೇಕ?
ಇಲ್ಲೇ ಬಾ ಕಡೆ ಮೊದಲು ಫಸಾಕ.
ಅಲ್ಲೇ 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 ಬಂದು ಸದ್ದ ತಡಿ. ಏ ಮಲೇಶಿ ಎಲ್ಲಿ ಅದೇವ ಮರ, ಆ ಒಳಗೆ ನೀರಾರ ಬಿಡೋ ಮರ.
ಹ್ಞೂ ಸರಿ.
ಇವನು ನಮ್ಮ ಮೇನ್ ಎಟ್ಟು ಮಾಡಿಬಿಟ್ರಲ್ಲ ನೀರು ಹತ್ರ ತಕ್ಕಾನ. ಹ್ಞೂ ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಬಾದಾಮಿ ಹುಡುಗಿ ನೀ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ,
ಹೌದ
ಏ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಜೋಡ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಹೌದ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ.
ಅಲ್ಲೇ ಅವನು ಬಂದ ಅದನ್ನ ಗೊತ್ತನ, ಇವನು ಬಂದು ಇದನ್ನ ಗೊತ್ತನ. ಬ್ಯಾರೆ ಯಾವ ಇಲ್ಲ ಇಲ್ಲ ಅನ್ಲೆ ನಿಮಗ. ಹೇಗ ನಾ ಯಾವಸ್ತಿ ನೋಡು.
ಎಬ್ಸ.
ತಂಡಿ ತಂಡಿ ಹಬ್ಬದಾಗ ಕಿಂಡೆ ಕಿಂಡೆ ಜಂಪರ ಮಾಡಿನ ಪ್ಯಾಶನ್ನ. ತಂಡಿ ತಂಡಿ ಹಬ್ಬದಾಗ ಕಿಂಡೆ ಕಿಂಡೆ ಜಂಪರ ಮಾಡಿನ ಪ್ಯಾಶನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತವ ಕೂದಲ. ನಾ ಬರ್ತೀನಂತ ತರದಿಟ್ಟಿರತಾಳ ಅವರ ಮನೆಯ ಬಾಗಿಲ. ಕೆಂಪಾದ ಎಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತವ ಕೂದಲ. ನಾ ಬರ್ತೀನಂತ ತೆಗೆದಿಟ್ಟಿರತಾಳ ಅವರ ಮನೆಯ ಬಾಗಿಲ.
ಹಂಗಲ್ಲ ದೋಸ್ತ ಅದು.
ಹೆಂಗ ಎಬ್ಸ ಎಬ್ಸ್ ಎಬ್ಸ್.
ಈಗ ನಾ ಎಬಸ್ತೀನಿ ನೋಡು. ಎಬಸ್ಲ್ಯಾ? ಎಬ್ ಯಾರವ್ರು ಲೇ? ನಾ ಹೆಂಗ್ ಎಬಸಾಕ್ ಬರ್ತಲೆ? ಅವ ಎಬಸ್ಬೇಕು ಅನ್ನ ಅಂತೀನಿ.
ನಾನೇ ಎಬ್ಸುಡ್ಲಾ?
ನಿಮ್ಮ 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 ನೀ ಏ ಸರ್ವಿಸ್ ಆಗಿಲ್ಲ ಇವಕ್ಕಿನ್ನ ಗೊತ್ತಾತ ನನಗ. ಏ ಹಂಗ ಇಲ್ಲ. ಈಗ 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 ನಾ ಎಬಸಂಗಿಲ್ಲ ಈಗ ಮಾಮ.
ಹೇಳ ಹುಡುಗಿ.
ನಿಂದ ಎಬಸ್ತೀನಿ ಈಗ.
ಎಬ್ಸ.
ಎಬಸ್ಲ್ಯಾ?
ಎಬ್ಸ.
ಹಾಕೊಂಡ ಲಂಗ ಡೌಣೆ ಅದು ಹಂಡರ ನಿಮ್ಮ ಓಣೆ, ಕೈ ಮಾಡಿ ಕರಿಯತ್ತ ಗಿಡ್ಡ ಗಿಣೆ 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 ಗಿಡ್ಡ ಗಿಣೆ ಗಿಣೆ. ಹಾಕೊಂಡ ಲಂಗ ಡೌಣೆ ಅದು ಹಂಡರ ನಿಮ್ಮ ಓಣೆ, ಕೈ ಮಾಡಿ ಕರಿಯತ್ತ ಗಿಡ್ಡ ಗಿಣೆ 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 ಗಿಡ್ಡ ಗಿಣೆ ಗಿಣೆ.
ಲಂಗದವಣ ಮಸ್ತ ಕಾಣ್ತಿಲ್ಲ ವಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವಣ ಮಸ್ತ ಕಾಣ್ತಿಲ್ಲ ವಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚೂರು ಮರಿ ತಿನ್ನಕ ಕರ್ಲು ಆಚನ್ನ, ಚಾಚೂರು ಮರಿ ತಿನ್ನಕ ಕರ್ಲು ಆಚನ್ನ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ, ಲಂಗ ದಾವಣಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೀನ ಸಿಗ್ತೀಯಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟ ಹುಡುಗರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರೆ ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗ್ಯಾವ ರೋಗಿಲ್ಲ, ಸಾಯೋತನ ಸಾಕ್ತೀನಿ ಬಾರ ನನ್ನ ರಾಜ, ಸಾಯೋತನ ಸಾಕ್ತೀನಿ ಬಾರ ನನ್ನ ರಾಜ, ನೀ ಕುಂತ ತಿನ್ನುವಷ್ಟು ದುಡ್ದ ಇಟ್ಟಿನಿ ನನ್ನ ರಾಜ ನನ್ನ ರಾಜ.
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸ್ತಾಳು ಗಗರಿ, ಹುಡುಗರು ಹೋಗ್ಯಾವ ಅವ್ವಾರಿ, ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ, ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ.
ಹೌದು. ಹಾ, ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದೆ ನಮ್ಮ ಬಾದಾಮಿ ಕ್ಲಾಸ. ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದೆ ನಮ್ಮ ಬಾದಾಮಿ ಕ್ಲಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ನಿಮ್ಮ ಮನಸ್ಸಿಗಾತ ತಾಪ, ಕನಸ್ನಾಗ ಕಾಡಿನಿ ಮಾಡದೆಲ್ಲ ಮೂರ್ ಬೀರಿದಿ ಮಂದ ಹಾಸ. ಓ ಆ ಆ ಓ ಆ ಆ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕೇಸ, ಚಲವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕೇಸ, ಚಲವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತು ನನಗ ಮಾಡ್ತಾನ ಕಾಟ. ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತು ನನಗ ಮಾಡ್ತಾನ ತಾಟ. ಮಸ್ತೈತೆ ಇವನ ನೋಟ ವರ್ಷಾನ ಕೂದಲ ಕಟ್ಟ, ಮಸ್ತೈತೆ ಇವನ ನೋಟ ವರ್ಷಾನ ಕೂದಲ ಕಟ್ಟ. ಇವನ ಚಿಂತ್ಯಾಗ ರಾತ್ರಿ ಹೋಗವಲ್ದ ಹೊಟ್ಟೆ ಗುಟ್. ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತು ನನಗ ಮಾಡ್ತಾನ ಕಾಟ.
ಹುಬ್ಬಳ್ಳಿ ಪೋರಿ ಬಂದೀನಿ ಆರಿ, ತಿರುಗಿಸಬೇಡ ನೀ ಮಾರಿ, ಹುಡುಗಿ ತಿರುಗಿಸಬೇಡ ನೀ ಮಾರಿ, ನಿನ್ನ ಮ್ಯಾಗ ಮನಸಾಗಿ ಬಂದೀನಿ ಅವ್ವಾರಿ, ನಿನ್ನ ಮ್ಯಾಗ ಮನಸಾಗಿ ಬಂದೀನಿ ಅವ್ವಾರಿ, ತಿರುಗಿಸ್ಬೇಡ ನೀ ಮಾರಿ.
ಹೌದಾ?
ಏ ಹುಡುಗಿ,
ಹಾ, ಏನ್ ನಿಂದೇನು?
ಚುಟು ಚುಟು
ಯವ್ವ, ಎಲ್ಲಿ ಎಲ್ಲಿ?
ಎಲ್ಲ ನಿನಗೆಲ್ಲ ನನಗ ಅಲ್ಲ, ಚುಟು ಚುಟು ಅಂತೈತೆ ಮಾವ ತುರು ತುರು ಮಾಡ್ತೈತೆ, ಚುಟು ಚುಟು ಅಂತೈತೆ ಮಾವ ಚುರು ಚುರು ಮಾಡ್ತೈತೆ.
ಹಾ, ಮಾವ ನಿನ್ನ ಲವ್ ಬಾಳ ನೈಸ, ಒಯ್ದ ಬಿಟ್ಟೆ ಹುಡುಗಿ ಚಾನ್ಸ. ಮಾವ ನಿನ್ನ ಲವ್ ಬಾಳ ನೈಸ, ಒಯ್ದ ಬಿಟ್ಟೆ ಹುಡುಗಿ ಚಾನ್ಸ. ನಾ ನಿನ್ನ ಮಿಸಸ ಎಮ್ಮವ್ವ, ನನಗೂ ನಿನ್ನಂಗ,
ಏನ ಹುಡುಗಿ ಏನಾಗಕತ್ತೈತಿ?
ನನಗೂ ನಿನ್ನಂಗ
ಎಲ್ಲ
ಚುಟು ಚುಟು ಆಗಲ್ಲ, ನಂಗೆ ಬೇರೆ ಆಗತತಿ.
ಎಲ್ಲ ಎತ್ತ ಹೇಳು ಆಗಕತ್ತೈತೆ.
ಹ್ಮ್, ಹೇಳನ ಹೆಂಗಾಗತ್ತೆ ಹೇಳನು?
ನಾನು ಎಬ್ಬಿಸ್ತೀನಿ ನೋಡೀಗ. ನಮ್ ಹ್ಮ್ ಹೇಳ.
ಹೇಳ. ಹುರು ಹುರು ಅನ್ನತೈತ ಮಾವ, ಹುರು ಹುರು ಅನ್ನತೈತ, ಹುರು ಹುರು ಅನ್ನತೈತ ಮಾವ, ಹುರು ಹುರು ಅನ್ನತೈತ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಿನ್ನ ಮನೆ ಮುಂದ ಆದರ ದನಿ ಮ್ಯಾಗ ಕೂನ ಹಿಡಿವಾಕಿ.
ಹೌದ,
ನಾ ಊರಾಗ ಇರ್ಲಿದ್ರ, ನಾ ಊರಾಗ ಇರ್ಲಿದ್ರ ಹುಡುಕ್ಯಾಡಿ ಸಾಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಿನ್ನ ಮನೆ ಮುಂದ ಆದರ ದನಿ ಮ್ಯಾಲ ಕೂನಿಡಿಯಾಕಿ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ. ಸಾಕ ದೋಸ್ತ, ಊರಾಗಿಟ್ಟು ಬ್ಯಾಸರ ಆಗಬಾರ್ದು.
ಏನ ಸುಂದ್ರಿ, ಏನ್ ಸುಂದ್ರಿ, ತಳ ತಳ ಅನ್ನಂಗ್ ಕೊಡ ಗೊತ್ಕೊಂಡ್ ಆದಿ ಒಳಗೆ ತಕ ತಕ ಕುಣಿಯಕತ್ತಿ ಬಿಟ್ಟಿಯಲ್ಲ,
ಅವ
ಏ ಅಣ್ಣ,
ಹ್ಮ್
ನಿಂದು ಕೇಳಕತ್ತೈತಾಳ ನನಗೂ ಬೇಕು ಬೇಕು ಅಂತ.
ಸ್ವಲ್ಪ ಈಗ ಅಲ್ಲಿ ಆಸರಕ್ಕೆ ಇಟ್ಕೊಬರ್ರಿ ಅಣ್ಣ. ಅದು ಸುಮ್ಮನೆ ಸೇಫ್ಟಿ ಇಟ್ಟಿರ್ತೀವಿ ಅದನ್ನ.
ಯಾಕ್
ಸ್ವಲ್ಪ ಕೈ ಮುಯ್ತದ, ಅದಕ್ಕೆ ಯಾಕೆ ಆಸರಕ್ಕೆ ಹಾಕಿರಿವ? ಅಲ್ಲಿಗೆ ಏನ ಬೇಕಾದ್ರೆ ನೀವೇ ಮತ್ತೆ ಒಂದು ನಮಗೆ ಮಾಡ್ತೀರಿ ನೀವು ಇಲ್ಲಿ.
ಏ ಏ ಸರ್,
ಸ್ವಲ್ಪ ಹೊರ ಬರ್ರಿ ಈ ಕಡೆ.
ಆ
ಏ ಅರ್ಥ ಮಾಡ್ಕೋಬೇಕು ಒಂದ್ ಸ್ವಲ್ಪ. ಒಳ್ಳೆ ಮಳೆ ಏ ಸತ್ಯ ಹೇಳ್ತಾರೆ ನಿಮ್ಗೆ.
ಹಾ, ಯಾಟ್ ರೋಚಿಗೆ ಓ ಮಾರಾಯ, ಅದನ್ನ ಅಂತೀನಿ.
ಹಾ, ನಾ ಹೇಳ್ತ ಏ ಸುಂದ್ರಿ, ತಳ ತಳನ ಕೊಡ ಹೊತ್ಕೊಂಡ್ ಆದಿ ಒಳಗೆ ತಕ್ಕ ತಕ್ಕ ಕುಣಿಯಕತ್ತಿ ಬಿಟ್ಟಿಯಲ್ಲ, ನಿಂದು ಕೇಳಕತ್ತೈತಾಳೆ ನನಗೂ ಬೇಕು ಬೇಕು ಅಂತ.
ಹಾ, ಯೋ ಯಾಕ ಯಾಕ ಒಲ್ಲೆ ಯಾಕಲೇ ಏನ್ಲೇ ಅದು ನಂದು ಬೇಕು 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 ಅನ್ನೋದು?
ನಿನ್ನ ಮನಸ್ಸು ಕೇಳಕತ್ತೈತಿ, ನನ್ನಂತ ಹುಡುಗನ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ.
ನನ್ನ ಮದುವೆ ಸುದ್ದಿದಿ, ನೀ ಏನು ಹನಿಗೆ ಬಡ್ಕೊಂತಿಲಿ? ಅಲ್ಲೇ ಕಬರ್ಗೇಡಿ ಊರಾಗ ನೀರು ಬಿಟ್ಟಿಲ್ಲ. ನೀರ್ ಬಿಡು ನರ್ಶ ಅಂದ್ರೆ ಹೆಂಗಿರ್ಬೇಕು? ಅಲ್ಲೇ ಮೂರ್ ದಿನಕ್ಕೊಮ್ಮೆ ಆರ್ ದಿನಕ್ಕೊಮ್ಮೆ ಆ, ಅದ ನೀರ್ ನೀರ್ ಹಿಂಗ ಬರ್ತಾವ ನೋಡು. ನೀರ್ ದಿನಕ್ಕೊಮ್ಮೆ ಆರ್ ದಿನಕ್ಕೊಮ್ಮೆ ನೀರ್ ಬಿಡ್ತಿದಿ. ಕರೆ ಹೇಳ್ರಿ, ಇವನ ಬಾಯಾಗೇನು ಜಲ ಪುಟ್ಟಾಕತ್ತೈತೋ ಏನು ಬತ್ತೈತು?
ಏ ಸುಂದ್ರಿ, ನಮ್ಮ ಬಾಯಾಗ ಜಲ ಬತ್ತಿಲ್ಲ, ನಾಲ್ಕು ಇಂಚ್ ನೀರು ಐತಿ ನಮ್ಮ ತೋಟದಾಗ.
ಹಾ
ನೀನು ಬರ್ಲಾರ್ದ ಬಂದು ಅಂದ್ರ ನಮ್ಮ ನಾಳದ ಪವರ್ ನಿನಗಿನ್ನೂ ಗೊತ್ತಿಲ್ಲ ಅಂತ ತಿಕ್ಕಂದಿನಿ. ನಮ್ಮ ನಾಳಕ್ಕೆ ನಿನ್ನ ಕೊಡ ಇಟ್ರ ನಿನ್ನ ಕೊಡ ತೂತು ತೂತು ಬಿದ್ದು ಹೋದೈತಿ ನೋಡಿ ಸುಂದ್ರಿ, ತೂತು ಬಿದ್ದು ಹೋದೈತ.
ಹಾ ಅಯ್ಯಯ್ಯಯ್ಯ ಸೂರ್ ಸುಬೇದಾರ, ನನಗ್ ಗೊತ್ತಿಲ್ಲೇನೋ ನಿನ್ನ ನಳದ ಪವರ್. ಇವನು ನಳದ ಪವರ್ ನನ್ನ ಮುಂದೆ ಆತನ ದೋಸ್ತ, ನಿನ್ನ ನಳ ಬರುವತನ್ಯಾಗ ಸೌಂಡ ಮಾಡತ್ರಿ ಏನ್ ಹೇಳಿ. ನೀರು ಬರುವತ್ನ್ಯಾಗ ಅವನವನ ಬುಸ್. ಏ ತಡಿಯೋ, ನಂದೋಟ ಅವಾಜ್ ಮಾಡ್ತೀನಿ ಏನು ಬುಸ್ ಬುಸ್ ಅಂತೇಳಿ ಆ ನಮೂನೆ ಸ್ಪೀಡ್ ಬರ್ತಾವ. ಏನು ಸ್ಪೀಡ್ ಬಂತು ಕೊಡ ತುಂಬು ತಂದಿರೇನು? ಅರ್ಧಕ ಬಂದ್ ತಟ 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 ಉದರಾಕ ಚಾಲೂನ, ಅರ್ಧಕ ಗಪ್ಪು. ಅಟ್ಟ ಮೇಲೆ ಎಟ್ಟ ದಿಮಾಕ ಮಾಡ್ತಿದ್ದೀಯಪ್ಪ ನಿನ್ನ ನಳದ್ದು ನನ್ನ ಮುಂದಾಗ.
ಏಯ್ ನಿಮ್ಮ ಗುಡ್ಡೆ, ನಮ್ಮ ನಾಳಕ್ಕೆ ಈಗ ಇಟ್ಟಿದ್ದಿ, ನಿನ್ನ ಕೊಡ ಅರ್ಧ ತಂದು ನಾ ಏನ್ ಮಾಡಲಿ?
ಹಾ
ನಮ್ಮ ನಾಳಕ್ಕೆ ನೀವು ಬೇಕೇ ಬರ್ತೀನಿ. ಈ ಊರು ಹೆಣ್ಮಕ್ಳ ಬರ್ತಾರೆ, ಅವ್ರ ಕೊಡ ನೋಡ್ಬೇಕು, ಇಂತಿಂಥ ಇಂತಿಂಥ ಕೊಡ ಇರ್ತಾವ, ಅಂತಂಥ ಕೊಡಕ್ಕೆ ನಾವು ನೀರು ತುಂಬಬೇಕು.
ಹ್ಮ್
ಈಗ ನಿನ್ನ ಕೊಡ ಇಟ್ಟಿದಿ, ಹಾಂ ಹೆಂಗೈತಿ ನೋಡು, ತಳ ತಳ ಹೊಳಿತೈತಿ, ಎಷ್ಟು ಚಂದ ಐತಿ. ಏನು ಕೊಡ ಏನು ಕೊಡವ್ವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ್ವ, ಏನು ಕೊಡ ಏನು ಕೊಡವ್ವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ್ವ. ತಿಕ್ಕಿಲ್ಲ ತೊಳೆದಿಲ್ಲ ತಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ, ತಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ. ಏನ್ ಕೊಡ ಏನ್ ಕೊಡವ್ವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ್ವ, ಏನ್ ಕೊಡ ಏನ್ ಕೊಡವ್ವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ್ವ. ಹಿಂಗಿರ್ಬೇಕು ಕೊಡ ನೋಡಿ, ಎಷ್ಟು ತಳ ತಳ ಹೊಳಿತೈತಿ, ಏನು ಸಣ್ಣ ಚಂದ ಐತಿ, ಹಿಂಗಿರ್ಬೇಕು ಕೊಡ. ಆದ್ರೆ ಕೊಡ ಸಣ್ಣದಿ, ಇದು ಕಂಠ ಭಾಳ ದೊಡ್ಡದೈತಲ್ಲ ಸುಂದ್ರಿ,
ಯಾ ನಂದು ಕಂಠ ನನ್ನ ಕೊಡದ ಕಂಠ ಭಾಳ ದೊಡ್ಡದೈತ್ಯಾ?
ಭಾಳ ದೊಡ್ಡದೈತಿ. ಇಂಥ ಕೊಡಕ್ಕ ಅಂಥ ದೊಡ್ಡ ಬಾ ಇರಬಾರ್ದು, ಅದು ಕೊಡದ ಲಕ್ಷಣ ಅಲ್ಲದು. ಇದು ನಮ್ಮೂರು ಎಲ್ಲರೂ ಇಲ್ಲಿ ಕೊಡ ಮಾಡೋ ಸಾಬದ ನಾವು ತಕೋ ಎತ್ತರ ಮಾಡ್ಸಂಬ ಹೋಗ ಅವನು
ನನ್ನ ಕೊಡ ಅತ್ತಿ ಮಾಡಿಸ್ಲ್ಯಾ?
ಹತ್ತಿ ಮಾಡ್ಸಂಬ, ನಮಗೆ ದೊಡ್ಡ ಅಂದ್ರೆ ಆಗಿ ಬರಗಿಲ್ಲ.
ಹೋಗಲೇ ಹೋಗು. ಅಲ್ರಿ, ಅತ್ತಿ ಮಾಡ್ಸಾಕ ಅಗಲ್ ಮಾಡ್ಸಾಕಿದ್ದೀನಿ, ನಾನ್ ಮಾಡ್ಸಿನೇನು? ಕಂಪ್ನಿಯಿಂದನ ತಯಾರಾಗೈತಿ ದೋಸ್ತ. ನಾ ಎಲ್ಲರ ನನ್ನ ಕೊಡದ ಬಾಯಿ ಹತ್ತಿ ಮಾಡ್ಸಕ್ ಹೋಗ್ಬೇಕು. ಯವ್ವ, ನನ್ನ ಕೊಡದ ಕಂಠ ಹರಿತಂದ್ರೆ ಏನು ಮಾಡ್ಲಿ ನಾನು? ಇಲ್ಲ ದೋಸ್ತ, ಬೇಕಾದ್ರೆ ಇನ್ನೊಟ್ಟು ಹಗಲು ಮಾಡ್ಸಂದ್ರ ಮಾಡಿಸ್ತೀನಿ ನೋಡು.
ಏ ಸುಂದ್ರಿ, ಅಗಲು ಮಾಡಿಸಿದ್ರೆ ಏನು ಬರ್ತೈತಿ? ಹತ್ತಿನೂ ಮಾಡಿಸ್ಬೇಡ, ಅಗಲೂ ಮಾಡಿಸ್ಬೇಡ. ಈಗ ಹೆಂಗೈತಿ ಹಂಗ ಇರಲಿ. ಮತ್ತೇನಾರ ಮಾಡ್ಸಕ್ಕೆ ಹೋಗಿ ನಿಂದು ಏನಾರ ಮುರ ಬಟ್ಟಿ ಆತಂದ್ರೆ ಎದೆದಕ್ಕೂ ಉಪಯೋಗ ಆಗಲ್ಲ ನೋಡ್ಸಂದ್ರೆ.
ಹಾ ಹೋಲ್ ಬಿಡು. ನರ್ಶ, ಏನು ಅವಸರ ಮಾಡಿ ಈ ಕಡೆ ಹೊಂಟಿಲ್ಲ ಯಾಕ?
ಸದ್ದ ನಾ ತೆಳಗಲ್ ಓಣ್ಯಾಕ ಮ್ಯಾಲಿ ಓಣ್ಯಾಕ ನೀರು ಬಿಡಕ್ಕೆ ಹೋಗ್ಬೇಕು.
ಹಾ
ನಾ ಹೋಗ್ಲಿಲ್ಲ ಅಂದ್ರೆ ಹೆಣ್ಮಕ್ಳದೊಂದು ಕಿರಿ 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 ಕಿರಿನ. ಏ ನರ್ಸಪ್ಪಣ್ಣ, ಏನು ನೀರ ಬಿಡವಲ್ಲಲ್ಲ ಅಣ್ಣ, ಹಾಂ ಹಾಂ ಬಟ್ಟೆ ಒಗ್ಯಾಕಿಲ್ಲ, ಮುಸುರಿ ತಿಕ್ಕಾಕಿಲ್ಲ, ಬ ಏನೇದಕ್ಕೂ ಇಲ್ಲ ಅಂತಾರೆ.
ಹಾ
ಮತ್ತೆ ಇನ್ನೊಂದು ಹೊಂಟೀನಿ, ಅಲ್ಲಿ ಕೋಳೂರು ಹುಡುಗಿಯರು ಕೇಳ್ತಾರ, ಏ ನರ್ಸಪ್ಪ ಮಾವ ನಿನ್ನ ಪೈಪ್ನ್ಯಾಗ ಏನಾರ ಕುಂತ್ಕಂದೈತೋ ಏನ, ಒಂದು ಸ್ವಲ್ಪ ಜೋರಾಗಿ ಬಿಡಲ್ಲ. ಅಲ್ಲೆಲ್ಲ ಇಲ್ಲಿ ಬೀಳ್ತೈತಿ, ಅಲ್ಲೆಲ್ಲದು ಅದು ಪೈಪ್ ಅದು.
ಅಯ್ಯ, ನಾ ಇನ್ನೂ ಚೆನ್ನಾಗದೀನಲ್ಲ, ಗೊತ್ತಿಲ್ಲ.
ಹೌದಾ? ನಾ ಕಲಿಸ್ನಲ್ಲ ಮುಂದೆ.
ಅಯ್ಯೋ ವಾಲ್ ಏನು ನಳಕ್ ವಾಲ್ ಐತನು?
ಇದಾಗ ಏನಾರ ಕುಂದ್ ಫುಲ್ಲು ಏಳು ಇಂಚು ನೀರದು. ಅದಕ್ಕೆ ಅಲ್ಲಿ ಒಬ್ಬಾಕಿ
ಯಪ್ಪ, ಏಳು ಇಂಚ್ ಇರಂಗಿಲ್ಲ, ಆರು ಇಂಚ್ ಅನ್ನ ನೀ.
ಒಂದ ಚಡ್ಡಿ ಹೈ.
ಏಳು ಇಂಚಿನ ಮೋಟ್ರ್ ನಮ್ಮದು ಫುಲ್ ಗುದ್ದಿತ್ತು ಅಂದ್ರೆ ಕಲಾಸ.
ಅಯ್ಯಯ್ಯೋ.
ಹಂಗಾಗಿ ಅಲ್ಲೊಬ್ಬ ಕೇಳ್ತಾಳ, ಏ ನರ್ಸಪ್ಪ ಮಾವ ಏನು ಪೈಪ್ನಾಗ ಏನಾರ ಕುಂತ್ಕಂದೈತಿ ಅನ್ನೋ ಸ್ವಲ್ಪ ಜೋರಾಗಿ ಬಿಡಲ್ಲ, ಕಿತ್ಕೊಂಡ್ ಬರ್ತೈತೆ ಅಂತಾಳ.
ಹಾ ಹಾ
ಇಚ್ಚ ಕಡೆ ತೆಳಗಲ್ ಒಣಕ್ ಹೋಕ್ಕೀನಿ, ಅಲ್ಲಿ ಸುಗುರು ಯಾರು ಹುಡುಕೇತೈತಿ, ಏನ್ ನರ್ಸಪ್ಪ ಮಾವ ಎಲ್ಲ ನೀರು ಬಿಡವಲ್ಲೆಲ್ಲ ಅಂತ ಒಬ್ಬಾಕಿ ಅಂತಾಳ.
ಹಾ
ಎಲ್ಲರಿಗೆ ಬಿಟ್ಟು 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 ನಮ್ಮದು ಸಣ್ಣಗ ಕತ್ತಿ ಬಿಟ್ಟೈತಿ.
ಹೌದಲ್ಲೋ, ಎಲ್ಲರಿಗೂ ಬಿಟ್ಟು ಬಿಟ್ಟು ಎಷ್ಟು ಸಣ್ಣಾಗಿ ಸೌಕಳಿ ಬಂದೈತು ನಿಂದು. ಏ ಪೈಪ್ ಹೋ ಮರ್ರೆ, ನೀವೇನು ಅದ ಅಂತೀನಿ ನಾನು.
ಮೇಡಮ್ ಮಾರ.
ಹೋಗ್ಲಿ ಬಿಡು, ನೀ ಯಾರಿಗಾರ ಬಿಡು, ಇಲ್ಲಾಂದ್ರ ಬಿಡು, ಅದು ನನಗೆ ಗೊತ್ತಿಲ್ಲ. ನಾ ಇನ್ ಮೇಲಿಂದ ಪಬ್ಲಿಕ್ ಟ್ಯಾಂಕಿಗೆ ಹೋಗಂಗಿಲ್ಲ. ನಿಂದ ಐತಲ್ಲ ಟ್ಯಾಂಕ್, ಅದಕ್ಕೆ ಬರ್ತೀನಿ, ಅದಕ್ಕೆ ಬಿಟ್ಟು ಕಳಿಸ.
ಅಷ್ಟ ಮಾ ಅಷ್ಟ ಮಾಡಿ ಸೀದಾ ಅಲ್ಲಿಗೆ ಬಂದ್ಬಿಡು, ಬಿಟ್ಟು ಕಳಿಸ್ ನಿನಗ.
ಹಾ
ಆದ್ರೆ ಬೆಳಗ ಮುಂಜಾನೆ ಮಾತ್ರ ಬರಬಾರ್ದು.
ಯಾಕ ಬೆಳಗು ಮುಂಜಾನೆ ಬಿಡು ಕೆಪಾಸಿಟಿ ಇಲ್ಲ ನಿನಗ?
ಓ ಎಲ್ಲರ ನೀರು ತುಂಬಿಸ್ಕೊಂಡು ಹೋಗಿ ಖಾಲಿ ಆಗಿರ್ತಾವ.
ಆ
ಒತ್ತು ಮುಳುಗಿನ ಮ್ಯಾಗ ಬಾ, ಫುಲ್ಲು ಟ್ಯಾಂಕ್ ಆಗಿರ್ತಾವ. ನಿನಗೆ ಎಷ್ಟು ಬೇಕು ಸಾಕಾಗತ್ತನ, ಬೆಳ್ತಾನ ಬಿಡ್ತೀನಿ, ಬೆಳ್ತಾನ.
ಬಿಡ್ಲಿಲ್ಲ ಅಂದ್ರ
ಎಂತೆಂತ ಮುದುಕಿಯರಿಗೆ ಬಿಡ್ತೀನಂತ, ನಿನ್ನಂತ ಅರ್ಯಾದ ಪಿಗರಿಗೆ ಬಿಡಗಲ್ಲ ಅಂತ ನೀನು.
ಹ್ಮ್
ಬಂದರ ಬಂದು ನೋಡ, ನಿನಗೆ ಬಿಡಲಿಲ್ಲ ನನ್ನ ಹೆಸರು ಕೇಳ ಅವಾಗ.
ಹಾ
ನಾ ಹೋಗಿ ಬರ್ತೇನವ ಇನ್ನ.
ಏನ್ ಬಿಡ್ತಿ?
ಅದ ನಿನಗೇನು ಗೊತ್ತಿಲ್ಲ, ನೀರು ನೀರು.
ಹಂಗನ್ನ ದೋಸ್ತ, ಬಿಡ್ತೀನಂದ ಗ್ಯಾಪ್ ಬಿಡ್ಬೇಡ. ನೋಡಲ್ಲ ಎಷ್ಟು ಮಂದಿ ಬಾಯ್ ತಕೊಂಡ್ ಕುಂತಾರ, ನಾ ತುಂಬೇನು ನೀ ತುಂಬೇನು ಅಂತೇಳಿ.
ಹ್ಞೂ
ಅದಕ್ಕೆ ಬೇಡ, ಆಯ್ತು ಬಿಡು ಹಂಗಾರ. ನಾಳಿಂದ ನಿನ್ನ ನಳಕ ಬರ್ತೀನಿ, ನನಗೆ ಸಾಕು ಸಾಕು ಅನ್ನುವಷ್ಟು ನೀರು ಬಿಟ್ಟು ಕಳಿಸು. ಈಗ ಓಲ್ಯಾ?
ಅಲ್ಲ ಸುಂದ್ರಿ, ನಿನ್ನ ಕೊಡಂಕರ್ ನೀರು ಸಿಕ್ಕಿಲ್ಲ ನಿನಗೆ.
ಯಾಕ? ಇಲ್ಲ.
ಕೊಡ ತಗೊಂಡು ಯಾಕೆ ಮನೆ ಹೋಕ್ಕಿದಿ?
ಹಾ
ಸೀದಾ ಇಲ್ಲಿ ಆಶ್ ಹಿಂಗಾಶ್ ಸಂಧ್ಯಾಗಾಶ್ ನಮ್ಮ ಮನೆಗೆ ಹೋಗ್ಬಿಡೋಣ.
ಹಾ
ಹೋಗಿ ನಿನ್ನ ಕೊಡ ತುಂಬ ಜೇನುತುಪ್ಪ ತುಂಬಿಸಿ ಕಳಿಸ್ತೀನಿ. ಇಟಿ ಇಟ್ಟ ನಿಮ್ಮ ಮನೆಗೆ ಹೋಗಿಂದ ಇಟಿ ಇಟ್ಟ ಇಟಿ ಇಟ್ಟ ನೆಕ್ಕೆಂತ ಕುಂದ್ರಂತಂತ. ನಿಂದು ಬಣ್ಣ ಐತಲ್ಲ ಬಣ್ಣ ಇನ್ನೂ ತೇಜ ಆಗತ್ತೆ, ಮಾವಿನ ಹಣ್ಣಂಗೆ ತೇಜ.
ಬ್ಯಾಡು ನರ್ಸು.
ಬ್ಯಾಡ, ನೀ ನನ್ನ ಕೊಡ್ದಾಗ ಜೇನುತುಪ್ಪ ತುಂಬೇಕ್, ಕುಂತ ಮಂದಿ ಎದನ್ ನೋಡ್ಬೇಕು, ನನ್ನ ಕೊಡ ಜಿಗಟ್ ಜಿಗಟ್ ಆಗ್ಬೇಕು. ಒಂದಗಡೆ ಅವ್ರೇನಂತಾರ, ಯವ್ವ ಸುಂದ್ರಿ ಕೂಡ ಜಿಗಟಾಗೈತಿ, ಯವ್ವ ಸುಂದ್ರಿ ಕೂಡ ಜಿಗಟಾಗೈತಿ ಅಂತಾರ. ಅದಕ್ಕ ಬ್ಯಾಡ. ಒಂದ್ ಕೆಲಸ ಮಾಡು, ರಾತ್ರಿ ಮನೆ ಕಡೆ ಬರ್ತೀನಿ, ಅವಾಗ ಒಂದ ನೀ ನನ್ನ ಪ್ರೀತಿಯಿಂದ ಬಾಯಾಗ ಹಾಕಿ ಕಳಿಸು. ಈಗ ಖಾಲಿ ಕೊಡ ತಗೊಂಡು ಹೋಲ್ಯಾನ?
ಮತ್ತೆ ಖಾಲಿ ಕಡ ತಂದಕ್ಕಿನಂತಲ್ಲ ಸುಂದ್ರಿ, ನೀನು ಅದು ಕೊಡ ತುಂಬ ಹಾಲು ಹಾಲು ಬಿಳೆ ಹಾಲಾರ ಬಿಟ್ಟು ಕಳಿಸ್ ನಡಿ.
ಹ್ಮ್ ಬ್ಯಾಡೋ ನರ್ಸು.
ಎತ್ತ ನಮ್ಮ ತಲೆ ಕೆಡಿಸಿ ಬಿಡ್ತೀನಿ ನೀನು.
ಅಯ್ಯ, ಎದಕ್ ಇದಕ್ ಕುದುರೆ ಜಡ್ಡ ಐತೆ ನಿನಗ?
ಎತ್ತಿದಂದ್ರ ನಮ್ದು ಹಿಡ್ದು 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 ಜಗ್ಗಿದಂಗ ಆಕೈತಿ,
ಹೊಡಿ ಹೊಡಿ ಒಂಬತ್ತ. ತಡೆ ತಡೆ ಒಟ್ಟ
ಹಿಡ್ದು ಹಿಡ್ದು ಜಗ್ಗಿದಂಗ ಆಕೈತಿ ನಮ್ದು.
ಏನ್ ಏನು ಹಂಗ್ಯಾಕಾಗುತ್ತದ?
ನಿಂದು ಎತ್ತಿದೆ ಅಂದ್ರ ನಮ್ದು ಎದ್ದು ನಿಂತು ಬಿಡ್ತೈತಿ.
ಅಯ್ಯೋ ಅಯ್ಯ, ಹಂಗ್ಯಾಕಾಗುತ್ತದ?
ಮತ್ ನೀ ಲಂಗ ಎತ್ತಿದಂದ್ರ ನಮ್ದು ಎದ್ದು ನಿಂದ್ರಗಲ್ಲ. ಮತ್ತೆ ತಲೆನ ಮುಳ್ಳು ಮುಳ್ಳು.
ಏನು ಮಳ್ಳ? ನಾ ಏನ ಬೇರೆನ ತಿಳ್ಕೊಂಡಿದ್ನಿ.
ಹಾ ಹೌದನ? ಅಯ್ಯ ಕಳ್ಳೆ, ನಿನ್ನ ಕೊಡ ನನ್ನ ತಲೆನ ಮುಳ್ಳು ಇಳಿಸ್ಬೇಕಾದ್ರೆ ನಿನ್ನ ಕೊಡ. ಅಬ್ಬಾ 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 ಅಬ್ಬಾ. ಇದು ಇಲ್ಲೇ ನಿಕ್ ನಗ್ಸ್ಯಾರ ಯಾರ ಯಾರ ನಗ್ಸ್ಯಾರ ಮೊದ್ಲಾಗ?
ನೀನ ನೆಗಸ್ಕೊಟ್ಟಿ ಆಗಲ್ಯಾಗ.
ಇಲ್ಲ, ಈ ತಲೆನ ಮುಳ್ಳು ಇಳಿಸ್ಬೇಕಾದ್ರೆ ಒಂದು ಕೊಡ ನಾನು ಒಂದು ಬಾರ್ಸ್ಲ.
ಬಾರಿಸ್ತೀಯ? ಯವ್ವ, ಏ ಸುಮ್ಮನೆ ರೋಮ್ ಮಾಡಿ ತೂತ್ ಗೀತ್ ಗಿಡ್ವಿ ಏನ ಅಂತಾರಲ್ಲ ಹಿಂದಗಡೆ.
ಇನ್ನು ಯಾರು ತೂತ್ ಕಡಿಯೋದಿಲ್ಲ.
ಇಲ್ಲ, ಒಟ್ಟು ಬಾರಿಸ್ತಿ, ಒಟ್ಟು ನೀ ನನ್ನ ಕೂಡ ಬಾರ್ಸವ.
ಮತ್ತೆ ಒಮ್ಮೆ ತಲೆನ ಮುಳ್ಳು ಇಳಿಸ್ಬೇಕಾದ್ರೆ ನಾ ಬಾರ್ಸ್ನ, ಆ ಬಾರ್ಸ್ನಾಗ ನೀ ಕುಣಿಬೇಕು. ನಾ ಬಾರ್ಸ್ನ, ನಿಮ್ಮ ಬಾರ್ಸ್ನಾಗ ನೀ ಕುಣಿಸ್ಬೇಕು.
ಬಾರಸ್ಲೆ ಬಾರಸ್ಲೆ, ಹೆಂಗ ಬಾರಿಸ್ತಿ ನೋಡ್ತೀನಿ ನಾನು ಹಂಗಾರ.
ಮಾಸ್ತರ ಬಾರ್ಸೆ
ಹೌದಾ?
ಬಾರ್ಸಾರ ಬಾರ್ಸಾರ
ಏ ತಡ್ಕೋ, ಬಾಯ್ಲೆ ಬಾಯ್ಲೆ, ಕೊಡ ಎಲ್ಲಿ ಬಾರಿಸಿದ್ದೀನಿ?
ಇಲ್ಲಿ ಬಾರ್ಸಿನಿ, ಈಗ ಇಲ್ಲಿ ಬಾರಿಸ್ನಿ.
ಎಲ್ಲ ಬಾರಸ.
ಮಾಸ್ತರ್ ಬಾರ್ಸಾನ ಕೊಡ.
ಹಾ ಮತ್ತೆ ತಡ ಏನೋ ಯವ ಇಲ್ಲ ಬಾರಿಸ್ತಾನ, ನೀ ಅಲ್ಲ ಬಾರಸ್.
ಬಾದಾಮಿ.
ಎಲ್ಲಿ ಅವತ್ತಂದ ಗಬ್ರ ನಿನ್ನ?
ಊರಾಗ ಕೆಡದರ ಕಡಿಲಿ ತರದನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾಮನಪುರ ಹುಡುಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಹೆಲ್ಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಹಂಚಿಕೆ ನನಗಿಲ್ಲ.
ನಡಬೂರಾಗ ಎಡದರ ದುಡಿದಿ ಸರತನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿನ್ನ ಪಾದನಲ್ಲ ಎರವಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರವಂಜಿಕೆ ನನಗಿಲ್ಲ. ಕೈ ಮರಿ ಕರಿತೀನಿ ಕರೆದಾಗ ಬಾರ ನನ್ನ ಬಿಂದಿಲ್ಲ, ಎಲ್ಲದೇ ನೋಡನ ಮುಂದಿಲ್ಲ, ಸಜ್ಜಾಗಿ ನಿಂತೆನೆ ನಾನಿಲ್ಲ. ಏನಾಗುತ್ತೈತೆ ಆಗಲಿ ಗೆಳತಿನೆಲ್ಲ ಸಂಬಂಧ, ಏನಾಗುತ್ತೈತೆ ಆಗಲಿ ಗೆಳತಿನೆಲ್ಲ ಸಂಬಂಧ. ನಡಬೂರಾಗ ಎಡದರ ಗಡಲಿ ಸರತನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಎರವಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರವಂಜಿಕೆ ನನಗಿಲ್ಲ. ಊರಿಗೂರೆಲ್ಲ ತಿರುಗಿ ಹೊಡೆದಾಕಿ ನನ್ನ ಮುಗ್ಧ ಮನಸ ಮಾಡಿ ಪ್ರೀತಿ ಮಾಡಿದಾಕಿ ಚೂಡಯನ ನಾವಿಟ್ಟು ಬಂದ ಗೆಳತಿ ಸಾಲಿಗೆ ಹೋದಾಕಿ ಹೈಸ್ಕೂಲ ಚೂಡಿದಾರ ಹುಡುಗಿ ಚಂದ ಕರೆದಾಕಿ ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿಯ ಮ್ಯಾಗ ಆಗದ ನಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ ನನ್ನ ಬಾಳು ಏನು ಅನ್ನುವಾಗ ಆಗಿದೋತ ನೀರೋದ ಮ್ಯಾಲ ಮನ್ನಾಪುರ ಹುಡುಗನ ಮನಸ ಸದ್ದಿಯಲ್ಲ ಬಾದಾಮಿ ಹುಡುಗಿ ನಡಬೂರಾಗ ಅಡದರ ಗಡಲಿ ಬರದನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿನ್ನಪ್ಪಾದನಲ್ಲ ನನಗಿಲ್ಲ, ನಿನ್ನಪ್ಪಾದನಲ್ಲ ನನಗಿಲ್ಲ. ಬುಲೆಟ್ ಸೌಂಡ ಕೇಳಿರ ಹುಡುಗಿ ಓಡಿ ಬರುವಾಕೆ, ಬಾಡಿ ಕೂಡ ಹೃದಯನ ಹುಡುಗಿ ಮಾತದುಡುವಾಕೆ, ನಮ್ಮ ಅವ್ವಗ ಹತ್ತಿ ಅಂತ ಪ್ರೀತಿಲೆ ಗರುವಾಕೆ, ಅವ್ವ ಅಪ್ಪನ ಪ್ರೀತಿ ಮೆರಿವಂಗ ಪ್ರೀತಿ ಕೊಟ್ಟಾಕೆ, ನನ್ನ ನಿನ್ನ ಜತಿದಾರರು ಪ್ರೀತಿಯ ಒಳಗಾಗಿ ಬರನು ಕೂಡಿಶಾನ ನೋಡ ಗೆಳತಿ ಮನ್ನಾಪುರ ಹುಡುಗಲ್ಲ, ಯಾವ ಜನ್ಮದ ಪುಣ್ಯದ ಫಲವು ದೇವತೆಯಂಗ ಸಿಕ್ಕಿ ನಡಬೂರಾಗ ನಡದರ ಕೆಡವಿ ಕರದರ ಬಿಡುವುದಿಲ್ಲ, ಇದ್ದರ ಜಾತಿಯ ಮಗನಲ್ಲ, ನನ್ನ ತಿಳಿವಂಗ ಮಗುವಿಲ್ಲ, ನಪ್ಪದಾನಲ್ಲ ನನಗಿಲ್ಲ. ಲಾ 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 ಲಾ.